ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಲಾಗಲ್ಲಿ ಹೆಸರು ಬೇಳೆ ಪಾಯಸ ಮಾಡ್ತಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಭಾಳ ರುಚಿಯಾಗಿರ್ತದೆ ಈ ಥರ ಮಾಡಿದರೆ. ಇದು ಹಳ್ಳಿನಾಗ ಮಾಡೋದು ಸ್ಟೈಲು, ಹಳ್ಳಿನಾಗೆ ಇದೇ ಸ್ಟೈಲ್ನಲ್ಲಿ ಮಾಡ್ತಾರೆ. ಅಂದರೆ ಅವಾಗಲೂ ಹಿಂದಿನ ಕಾಲದಾಗ ಮಡ್ಕೆನಾಗ ಅಂದರೆ ಗಡಿಗೆನಾಗೆ, ಇವಾಗ ಬೇರೆ ಥರ ಮಾಡ್ತಾರೆ. ಅದೇ ರೀತಿಲಿ ನಾನು ಮಾಡ್ತಿದ್ದೀನಿ ನೋಡಿ, ನೀವು ಮಾಡಿ. ಈಗ ಹೆಸರು ಬೇಳೆ ತೊಗೊಂಡೀನಿ ನೋಡಿ ಫ್ರೆಂಡ್ಸ್. ಇವು ಕಲ್ಲಿಗೆ ಹೊಡೆದಿರೋರು ಅವ, ಅದಕ್ಕೆ ಬೆನ್ನು ಉಚ್ಚಿಲ್ಲ, ಇನ್ನು ಹಂಗೆ ಇದೆ. ಇದು ಹಂಗೆ ಮಾಡ್ತೀನಿ. ಇದು ಸಿಪ್ಪೆನಾಗೆ ಫೈಬರ್ ಇರ್ತಂತೆ, ಅದಕ್ಕೋಸ್ಕರ ತೆಗೆದಿಲ್ಲ, ಅಷ್ಟೇ ಇಟ್ಟಿದ್ದೀನಿ. ಇದನ್ನು ಈಗ ಹುರ್ಕೊತೀನಿ ಒಂದು ಸ್ವಲ್ಪ. ಗಮ್ ಅಂತ ವಾಸನೆ ಬರುತ್ತದೆ, ಅಲ್ಲಿ ತನಕ ಹುರ್ಕೋಬೇಕು ನೋಡಿ ಫ್ರೆಂಡ್ಸ್ ಇದನ್ನು. ಹುರಿಯೋಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ತುಪ್ಪ ಹಾಕಿ ಹುರ್ಕೊಂಡ್ರೆ ರುಚಿ ಚಲೋ ಬರ್ತದೆ, ಅದಕ್ಕೋಸ್ಕರ ತುಪ್ಪ ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಹುರಿಬೇಕು. ಇದು ಮೀಡಿಯಮ್ ಉರಿನಲ್ಲೇ ಹುರ್ಕೋಬೇಕು. ಈಗ ಒಂದು ಸ್ವಲ್ಪ ಸ್ವಲ್ಪ ವಾಸನೆ ಬರ್ತಾ ಇದೆ, ಇನ್ನೊಂದು ಸ್ವಲ್ಪ ಆದರೆ ಸಾಕು ನೋಡಿ. ಯಾವ ಥರ ಆಗಿವಂತ ಕಮ್ಮಂತ ವಾಸನೆ ಬರ್ತದ, ಅಲ್ಲಿ ತನಕ ಹುರ್ಕೋಬೇಕು. ಈಗ ರೆಡಿ ಆಯಿತು ನೋಡಿ ಫ್ರೆಂಡ್ಸ್, ಹುರಿಯೋದಾಯಿತು. ಈಗ ಇಷ್ಟಾದರೆ ಸಾಕು. ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ತೀನಿ. ಒಂದು ಗ್ಲಾಸ್ ನೀರು ಹಾಕಿದ್ದೀನಿ ನೋಡಿ. ಇವು ಈಗ ಬೇಯಿಸ್ಕೋಬೇಕು. ಈ ಥರ ಮಾಡಿ ಹೆಸರು ಬೇಳೆ ಪಾಯಸ ಸೂಪರಾಗಿರ್ತದ. ಇದೀಗ ಬೇಯಬೇಕು ಬೇಳೆ. ಈಗ ಬೆಲ್ಲ ಎಲ್ಲ ಕುಟ್ಟಿಟ್ಕೊಂಡಿದ್ದೀನಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಇದಕ್ಕೆ ಹಾಕ್ತೀನಿ ನೋಡಿ. ಇದೀಗ ಮೆತ್ತು ಕುದ್ದ ಬ್ಯಾಳಿ, ಹೆಸರು ಬ್ಯಾಳಿ. ಈಗ ಬೆಲ್ಲ ಹಾಕ್ತೀನಿ.
ಇದು ಬೆಲ್ಲ ಕರಗಿ ಎಲ್ಲ ಕಲಸಿದ್ರೆ ರೆಡಿ ಆಗ್ತದೆ ನೋಡಿ. ಈಗ ಈ ಥರ ಮಾಡಿ ಎಲ್ಲರಿಗೂ ಇಷ್ಟ ಆಗ್ತದೆ. ಈಗ ಮಾಡಿದರೆ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಥರ ಮಾಡಿದರೆ. ಇದೊಂದು ಸ್ವಲ್ಪ ಬೆಲ್ಲ ಕರಗಿಲಿ, ಅಲ್ಲಿ ತನಕ ಇನ್ನೊಂದು ಸ್ವಲ್ಪ ಕುದಿಸ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟ ಆದಮೇಲೆ ಈಗೆಲ್ಲ ಬೆಲ್ಲ ಕರಗಿ ಕುದ್ದದ. ಈಗ ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ತೀನಿ. ಈ ಹಾಲು ಹಾಕಿದರೆ ಟೇಸ್ಟು ಬೇರೆ ಬರ್ತದೆ ನೋಡಿ. ಇದು ಹಾಕಿ ಇನ್ನೊಂದು ಸ್ವಲ್ಪ ಎಲ್ಲ ಕಡೆ ಕಲ್ತ್ರೆ ಸಾಕು. ಈಗ ಒಂದು ಸ್ವಲ್ಪ ಇಲಾಚಿ ಪುಡಿ ಹಾಕ್ತೀನಿ ನೋಡಿ. ಇದೊಂದು ಸ್ವಲ್ಪ ಕುದ್ರೆ ಹೆಸರು ಬೇಳೆ ಪಾಯಸ ರೆಡಿ ಆಗ್ತದೆ ನೋಡಿ. ಈಗ ಕುದೀತಾ ಇದೆ ನೋಡಿ. ಇಷ್ಟ ಆದರೆ ಸಾಕು. ಈಗ ಕೆಳಗೆ ಇಳಿಸ್ತೀನಿ. ಇದಾಯಿತು. ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಹಾಕ್ತೀನಿ, ತುಪ್ಪದ ಒಗ್ಗರಣೆ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಈಗ ಅದಿಟ್ಟು ಸ್ವಲ್ಪ ತುಪ್ಪ ಹಾಕ್ತೀನಿ ಇದಕ್ಕೆ. ನೀವು ಯಾವ ತುಪ್ಪ ಬೇಕಾದರೆ ಬಳಸ್ಕೋಬೋದು. ನಾನು ನಂದಿನಿ ತುಪ್ಪ ಬಳಸ್ತಿದ್ದೀನಿ ನೋಡಿ. ಈಗ ಈಗ ತುಪ್ಪ ಕಾದಿದೆ, ಒಂದು ಸ್ವಲ್ಪ ಕಾಜು ಹಾಕ್ತೀನಿ. ಇದೊಂದು ಸ್ವಲ್ಪ ಫ್ರೈ ಆಗಬೇಕು ನೋಡಿ. ಇಷ್ಟಾದರೆ ಸಾಕು. ಇವು ಇದರೊಳಗೆ ಹಾಕ್ತೀನಿ ನೋಡಿ ಈಗ ಪಾಯಸ ಒಳಗೆ. ಇದು ಮಿಕ್ಸ್ ಮಾಡಿದರೆ ಪಾಯಸ ರೆಡಿ. ಈಗ ಒಂದು ಪ್ಲೇಟಿಗೆ ಹಾಕ್ತೀನಿ ನೋಡಿ. ಈಗ ರೆಡಿ ಆಯಿತು ಹೆಸರು ಬೇಳೆ ಪಾಯಸ.
ನೋಡ್ತಿದ್ರೇ ಬಾಯಾಗ ನೀರು ಬರ್ತಿದೆ ನೋಡಿ ನನಗೆ, ಅಷ್ಟು ಟೇಸ್ಟಿಯಾಗಿದೆ, ಅಷ್ಟು ರುಚಿಯಾಗಿ ಇರುತ್ತೆ ಅಂತ. ಅದಕ್ಕೆ ರೆಡಿ ಆಯ್ತು ನೋಡಿ, ಈ ಥರ ಆಗ್ತದ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಹಾಗೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್.